ನೀವೇನಾದರೂ ಇಲ್ಲಿ ಲೇಸ್ ಅಟ್ಯಾಚ್ ಮಾಡ್ತೀನಿ ಅನ್ನೋ ಆಗಿದ್ರೆ ಫಸ್ಟೇ ಲೇಸ್ ಅಟ್ಯಾಚ್ ಮಾಡಿ ಆಮೇಲೆ ಈ ಪೀಸ್ನ ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ಬೆನ್ನಲ್ಲಿ ನಮಗೆ ಈ ಥರ ಡಿಸೈನ್ ಅನ್ನೋದು ಬರುತ್ತೆ. ನಮಸ್ಕಾರ ಎಲ್ರಿಗೂ, ಬನ್ನಿ ಫ್ರೆಂಡ್ಸ್ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಕ್ಲಾಸಲ್ಲಿ ನಾನು ಏನು ಹೇಳ್ಕೊಡ್ತಾ ಇದ್ದೀನಿ ಅಂತಂದರೆ ಡಿಸೈನ್ ಬ್ಲೌಸ್ ಅಂದರೆ ಪ್ಲೇನ್ ಬ್ಲೌಸು ಅಥವಾ ಸಾದಾ ಬ್ಲೌಸ್ ಏನು ಹೇಳ್ತೀವಿ, ಅದಕ್ಕೆ ನಾವು ಡಿಸೈನ್ನ ಯಾವ ರೀತಿಯಾಗಿ ಮಾಡ್ಬೋದು. ಇದು ಹೊಸದಾಗಿ ಇರುವಂಥ ಡಿಸೈನ್ ಇದು. ಇದನ್ನೆಲ್ಲ ನಾವು ಲೈನಿಂಗ್ ಹಾಕಿ ಸ್ಟಿಚ್ ಮಾಡೋವಂಥ ಬ್ಲೌಸ್ನ ನಾನು ಪ್ಲೇನ್ ಬ್ಲೌಸಲ್ಲಿ ನಿಮಗೆ ಯಾವ ರೀತಿಯಾಗಿ ಡಿಸೈನ್ ಮಾಡ್ಕೋಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡಿದ್ರೆ ಫುಲ್ ಪೂರ್ತಿ ವಿಡಿಯೋ ನೋಡಿ. ಹಾಗೇನೇ ಈ ವಿಡಿಯೋಗೊಂದು ಖಂಡಿತ ಲೈಕ್ ಕೊಡಿ ಫ್ರೆಂಡ್ಸ್. ಹೊಸದಾಗಿ ಯಾರಾದರೂ ಟೈಲರಿಂಗ್ ಕಲಿಬೇಕು ಅಂದ್ಕೊಂಡಿರೋರಿಗೆ ವಿಡಿಯೋಗಳನ್ನ ಆದಷ್ಟು ಶೇರ್ ಮಾಡಿ. ಇದು ತುಂಬಾ ಸಿಂಪಲ್ ನೋಡಿ. ನಾನು ಇಲ್ಲಿ 5.5ಗೆ ಇದನ್ನು ನಾನು ಶೋಲ್ಡರ್ನ ತೊಗೊತಾ ಇದ್ದೀನಿ. 5.5 ಇಂಚಿಗೆ ಶೋಲ್ಡರ್ ತೊಗೊಂಡಿದ್ದೀನಿ. ಹಾಗೆಯೇ ಆರ್ಮೋಲ್ ಕೂಡ ನಾನು 5.5 ಇಂಚಿಗೆ ತೊಗೊತಾ ಇದ್ದೀನಿ. ಸೇಮ್ ತುಂಬ ಅಂದರೆ ತುಂಬಾ ಈಸಿಯಾಗಿ ಸ್ಟಿಚ್ ಮಾಡ್ಬೋದು ನಾವು. ಈ ಥರ ಡಿಸೈನ್ಗಳನ್ನು ನೀವು ಒಂದು ಕಲ್ತ್ರಿ ಅಂದರೆ ಇದರಿಂದನೇ ನೀವು ಎಷ್ಟು ಡಿಸೈನ್ ಬೇಕಿದ್ದರೂ ನೀವೇ ರೆಡಿ ಮಾಡ್ಕೋಬೋದು, ಅಷ್ಟು ಈಸಿಯಾಗಿದೆ ಇದು. ನೋಡಿ, ನೆಕ್ ವಿಡ್ತ್ ಬಂದು ನಾನು 2.5 ಇಂಚಿಗೆ ತೊಗೊತಾ ಇದ್ದೀನಿ. ನೆಕ್ ವಿಡ್ತು ಅಂದರೆ ಕತ್ತಿನ ಅಗಲ ಬಂದು ನಾನು 2.5 ಇಂಚಿಗೆ ತೊಗೊತಾ ಇದ್ದೀನಿ. ನೆಕ್ ಲೆಂತ್ ಬಂದು ನಾನು 9.5 ಇಂಚಿಗೆ ತೊಗೊಂಡಿದ್ದೀನಿ. ಅಳತೆ ಬ್ಲೌಸಲ್ಲಿ ಏನಿರುತ್ತೋ ಅದನ್ನೇ ಸೇಮ್ ನೀವು ತೊಗೋಬೋದು. ಇಲ್ಲಿ 2.5 ತೊಗೊಂಡಿದ್ರೆ ನಾನಿಲ್ಲಿ 3 ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಎಷ್ಟು ಬೇಕಿದ್ರೂ ನೀವು ಬ್ರಾಡ್ ತೊಗೋಬೋದು. ನೋಡಿ, ಇದಕ್ಕೆ ನಾನೀಗ ಹಾಕ್ಕೊತಾ ಇದ್ದೀನಿ ಮಾರ್ಕ್ನ. ತುಂಬ ಅಂದರೆ ತುಂಬ ಈಸಿಯಾಗಿ ಕಲಿಬೋದು. ಡಿಸೈನ್ನ ನೀವು ಆದಷ್ಟು ಒಂದೊಂದನ್ನೇ ನಿಮ್ಮ ನೋಟ್ಸಲ್ಲಿ ನಾನು ಹೇಳೋ ರೀತಿ ಕರೆಕ್ಟಾಗಿ ಬರ್ಕೊಳ್ಳಿ ಫ್ರೆಂಡ್ಸ್. ಯಾವು ನಿಮಗೆ ಮುಂದೊಂದು ದಿನ ಅವು ನೀವು ಟೈಲರಿಂಗ್ ಸ್ವಲ್ಪ ದಿನ ಸ್ಟಾಪ್ ಮಾಡಿದರೂ ಕೂಡ ನಿಮಗೆ ಅದು ವಾಪಸ್ ಎಲ್ಲ ನೆನಪಾಗುತ್ತೆ. ನೋಡಿ, ಇಲ್ಲಿಂದ ನಾನು 3 ಇಂಚಿಗೆ ತೊಗೊತಾ ಇದ್ದೀನಿ. ಈ ನೆಕ್ ಏನು ನಾನು ಮಾರ್ಕ್ ಮಾಡಿದ್ದೀನಿ ಅಲ್ಲಿಂದ 3 ಇಂಚಿಗೆ ತೊಗೊತಾ ಇದ್ದೀನಿ. ಇಲ್ಲಿ 1 ಇಂಚು ಅಥವಾ 3/4 ಇಂಚುವರೆಗೂ ಅಗಲ ತೊಗೋಬಹುದು. ನೋಡಿ, ಈ ಪಾಯಿಂಟಲ್ಲಿ ಇಲ್ಲಿಂದ 3 ಇಂಚಿಗೆ ತೊಗೊಂಡಿದ್ದೀನಿ ನಾನು. ಇಲ್ಲಿ ಬಂದು ಈ ರೀತಿ ಇದನ್ನು ಶೇಪ್ನ ಹಾಕ್ತೀನಿ ನಾನು. ನೋಡಿ, ತುಂಬ ಸಿಂಪಲ್ಲು, ತುಂಬ ಬ್ಲೌಸು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ ಇದು. ಲೈನಿಂಗ್ ಬ್ಲೌಸಲ್ಲೆಲ್ಲ ಸ್ಟಿಚ್ ಮಾಡ್ಬೋದು ಈ ಥರ ಬ್ಲೌಸ್ನ. ನಾವು ಪ್ಲೇನ್ ಬ್ಲೌಸಲ್ಲಿ ಕೂಡ ಈ ರೀತಿ ಡಿಸೈನ್ನ ಸ್ಟಿಚ್ ಮಾಡ್ಬೋದು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇರೋದು. ಇಲ್ಲಿಗೆ ನಾನು ಹಾರ್ಮೋಲ್ ರೌಂಡಿಂಗ್ ಹಾಕ್ಕೊತಾ ಇದ್ದೀನಿ. ಇದು ಏನಿದೆ ನೋಡಿ, ಇದನ್ನು ಈ ರೀತಿ ಹಾಕ್ಕೋಬೇಕು. ಈ ಸ್ಕೇಲ್ ತಗೊಂಡು ಈ ರೀತಿ ನೋಡಿ, ಈ ಸ್ಕೇಲ್ ತಗೊಂಡು ಈ ರೀತಿ ಹಾಕಿದಾಗ ನಮಗೆ ಈ ಡಿಸೈನ್ ಕರೆಕ್ಟಾಗಿ ಬರುತ್ತೆ. ತುಂಬ ಅಂದರೆ ತುಂಬಾ ಸಿಂಪಲ್ ಆಗಿದೆ.
ನೋಡಿ, ಇದು ಉದ್ದಕ್ಕೆ ನಾನು ಮಾಮೂಲಿ ನಾವು ನಾರ್ಮಲಾಗಿ 13 ಇಂಚು ಉದ್ದ ಇದೆ ಅಂತ ಅಂದರೆ 14 ಇಂಚು ತೊಗೊತೀವಿ. ಇದರಲ್ಲಿ ನಾನು ಎಕ್ಸ್ಟ್ರಾ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಯಾಕೆಂದರೆ ಈ ಡಿಸೈನ್ಗೆ ನಮಗೆ ಎಕ್ಸ್ಟ್ರಾ ಮಾರ್ಜಿನ್ನ ತೊಗೋಬೇಕು. ಹಾಗಾಗಿ ನಾನು ಅರ್ಧ ಇಂಚು ಹೆಚ್ಚಿಗೆ ತೊಗೊಂಡಿದ್ದೀನಿ. 1 ಇಂಚು ಪ್ಲಸ್ ಮತ್ತೆ ಅರ್ಧ ಇಂಚು ಹೆಚ್ಚಿಗೆ ತೊಗೊಂಡಿದ್ದೀನಿ. ಇಲ್ಲೆಲ್ಲ ನಮಗೆ ಕಟಿಂಗ್ ಬರೋದ್ರಿಂದ 1.5 ಇಂಚು ನಾವು ತೊಗೋಬೇಕಾಗತ್ತೆ. ನೋಡಿ, 9 ಇಂಚು ನಮಗೆ ಎದೆ ಸುತ್ತಳತೆ ಇದೆ. ಇದು 9 ಇಂಚಿಗೆ ಇದೆ. ವೇಸ್ಟ್ ಬಂದು 6.75 ಇಂಚು ಬರ್ತಾ ಇದೆ. ನಂತರ 1 ಇಂಚು ನಮಗೆ ಡಾಟ್ಸ್ ಪಟ್ಟಿ, ಡಾಟ್ಸ್ ಹಿಡಿಯೋದಕ್ಕೆ 1.5 ಇಂಚು ಅಥವಾ 2 ಇಂಚು ಎಕ್ಸ್ಟ್ರಾ ಮಾರ್ಜಿನ್ ತೊಗೋಬೋದು. 1.5 ಇಂಚಿಗೆ ತೊಗೊಂಡಿದ್ದೀನಿ ನಾನು. ಯಾಕೆಂದರೆ ಡಿಸೈನ್ ಬ್ಲೌಸ್ ಮಾಡಬೇಕಾದ್ರೆ ನಮಗೆ ತೊಗೋಬೋದು 1.5 ಇಂಚು 2 ಇಂಚುವರೆಗೂ ತೊಗೋಬೋದು. 8 ಇಂಚು ಬರ್ತಾಯಿದೆ ಕರೆಕ್ಟಾಗಿ 8 ಇಂಚಿಗೆ ಇದೆ. ಆರ್ಮೋಲ್ ರೌಂಡಿಂಗ್ ಅನ್ನೋದು 8 ಇಂಚಿಗೆ ಇದೆ. ಈಗ ನಾನು ಇದನ್ನು ಇದಕ್ಕೆ ಕರೆಕ್ಟಾಗಿ ಮಾರ್ಕ್ನ ಹಾಕ್ಕೊತೀನಿ. ನೋಡಿ, ಎಷ್ಟು ಸಿಂಪಲ್ಲಾಗಿ ಈ ರೀತಿ ಹಾಕ್ಕೋಬೋದು. ಹೇಳಿದ್ದು ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇದು ವೇಸ್ಟು, ಇದು ಚೆಸ್ಟು ವೇಸ್ಟು ಹಾಕ್ಕೊಂಡಿದ್ದೀನಿ. ಇದು ನಾರ್ಮಲಾಗಿ ನಿಮಗೆಲ್ಲ ಗೊತ್ತು. ಇದು ಹಾರ್ಮೋಲ್ ಕೂಡ ಹಾಕ್ಕೊಂಡಿದ್ದೀನಿ ನಾನು. 5.5 ಇಂಚಿಗೆ ಶೋಲ್ಡರು ಆರ್ಮೋಲು. ನಂತರ ನೆಕ್ ಬಿಡ್ತು ಬಂದು 2.5 ಇಂಚಿಗೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಲೆಂತ್ ಬಂದು 9.5 ಇಂಚಿಗೆ ತೊಗೊಂಡಿದ್ದೀನಿ. ಇಲ್ಲಿಂದ 3 ಇಂಚಿಗೆ ಬಂದು ಇಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು. 1 ಇಂಚು ಮತ್ತೆ ನಾವು ಅಥವಾ 3/4 ಇಂಚು ಅರ್ಧ ಇಂಚುವರೆಗೂ ಪರವಾಗಿಲ್ಲ, ಬ್ರಾಡ್ ಎಷ್ಟು ಬೇಕಂತಾರೋ ಅದ್ರ ಮೇಲೆ ತೆಗಿಬೋದು. ಇಲ್ಲಾಂದರೆ ನೀವು ಇದಕ್ಕೂ ಕೂಡ ಜಾಯಿಂಟ್ ಮಾಡ್ಕೋಬೋದು. ಅರ್ಧ ಇಂಚು ಬರ್ಬೋದು, 3/4 ಇಂಚು ಬರ್ಬೋದು, 1 ಇಂಚುವರೆಗೂ ನೀವು ಹೊರಗಡೆ ಬ್ರಾಡ್ ಬರ್ಬೋದು. ಇದು ಈ ಮಾರ್ಕಿಂದ ಹೊರಗಡೆಗೆ ನಾನಿಲ್ಲಿ 3/4 ಇಂಚು ತೊಗೊಂಡಿದ್ದೀನಿ. ನಂತರ ಇಲ್ಲಿ ಈ ಥರ ಲೈನ್ ಹಾಕ್ಕೊಂಡು ಈ ಥರ ಲೈನ್ ಹಾಕ್ಕೊಂಡಿದ್ದೀನಿ. ಕರ್ವ್ ಸ್ಕೇಲಿಂದ ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಸೇಮ್ ಏನಿದೆಯೋ ಅದನ್ನೇ ನಾನು ಕರೆಕ್ಟಾಗಿ ಇದನ್ನು ಕಟ್ ಮಾಡ್ಕೊತೀನಿ. ಪ್ಲೇನ್ ಬ್ಲೌಸಲ್ಲಿ ತುಂಬ ಸಾಕಷ್ಟು ಡಿಸೈನ್ಸ್ ಇದ್ದಾವೆ ಫ್ರೆಂಡ್ಸ್, ನೀವೆಲ್ಲ ಬೇಕಿದ್ದರೆ ಅದನ್ನು ಕಲಿಬೋದು. ನೋಡಿ, ಈ ರೀತಿ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ನಂದು ಮೊಬೈಲ್ ನಂಬರ್ ಕೊಟ್ಟಿರ್ತೀನಿ. ನೀವು ಯಾವ ಥರ ಎಲ್ಲ ಡಿಸೈನ್ ಬ್ಲೌಸ್ನ ಸ್ಟಿಚ್ ಮಾಡ್ತೀರಾ ಅಂತ ಅನ್ನೋದನ್ನು ಆದಷ್ಟು ಫೋಟೋ ತೆಗೆದು ಹಾಕಿ, ಏನಾದರೂ ಮಿಸ್ಟೇಕ್ಸ್ ಇದೆಯಾ ಅಂತ ಅಥವಾ ಯಾವ ರೀತಿ ಡಿಸೈನ್ನ ಮಾಡ್ತಾ ಇದ್ದೀರಾ ಅಂತ ಕೂಡ ಗೊತ್ತಾಗುತ್ತೆ. ನಾನು ಇಷ್ಟು ದಿನ ಹೇಳ್ಕೊಟ್ಟಿರೋದ್ರಲ್ಲಿ ನೀವು ಯಾವುದು ಕಲ್ತಿದ್ದೀರಾ ಅಂತ ನನಗೂ ಕೂಡ ಗೊತ್ತಾಗಬೇಕಲ್ಲ. ಸುಮ್ಮನೆ ಕ್ಲಾಸ್ ನಾನು ಮಾಡ್ತಾ ಇರೋದು ನೀವು ಕಲಿತಾ ಇದ್ದೀರಾ ಅನ್ನೋ ಹಾಗಿದ್ದರೆ ಮಾತ್ರ ಮಾಡಬೇಕು, ಇಲ್ಲಾಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಹಾಗಾಗಿ ನಾನು ನಂಬರ್ ಕೊಟ್ಟಿರ್ತೀನಿ, ಅದರಲ್ಲಿ ನೀವು ನಮ್ಮ ಬ್ಲೌಸ್ ಏನು ಸ್ಟಿಚ್ ಮಾಡಿರ್ತೀರ ಅದನ್ನು ಹಾಕ್ಬೋದು. ನೋಡಿ, ತುಂಬ ಅಂದರೆ ತುಂಬಾ ಸಿಂಪಲ್ ಇದು.
ಇದು ಇಷ್ಟಾದ ಮೇಲೆ ಇದಕ್ಕೆ ನಾವು ಇನ್ನೂ ಒಂದು ಮಾರ್ಕ್ನ ಹಾಕ್ಕೋಬೇಕಿಲ್ಲಿ ನೋಡಿ, ಈ ರೀತಿಯಾಗಿ ಒಂದು ಮಾರ್ಕ್ನ ಹಾಕ್ಕೋಬೇಕು ನಾವಿಲ್ಲಿ. ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ ಫ್ರೆಂಡ್ಸ್ ಇದು ಬ್ಲೌಸು ಡಿಸೈನ್. ಸಿಂಗಲ್ ಬ್ಲೌಸಲ್ಲೂ ಈ ಥರ ಡಿಸೈನ್ ಮಾಡ್ಬೋದಾ ಅಂತ ಅನಿಸುತ್ತೆ ನಿಮಗೂ ಕೂಡ. ಬೇಕಿದ್ರೆ ನೀವು ಟ್ರೈ ಮಾಡಿ. ಈ ಸ್ಕೇಲ್ ಮಾರ್ಜಿನ್ ಏನಿದೆ ಅದಕ್ಕೆ ಈ ಥರ ಲೈನ್ನ ಹಾಕ್ಕೋಬೇಕಿಲ್ಲಿ. ಅದನ್ನೇ ನಾವೇನು ಮಾಡಬೇಕು, ಈ ಕರೆಕ್ಟಾಗಿ ಈ ಮಾರ್ಕ್ ಮಾಡಿರೋದನ್ನು ಈ ಮಧ್ಯಕ್ಕೆ ಕರೆಕ್ಟಾಗಿ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಕರೆಕ್ಟಾಗಿ ಮಾಡಿಕೊಂಡು ಒಂಚೂರು ಹೆಚ್ಚು ಕಡಿಮೆ ಆದರೂ ಕೂಡ ನಿಮಗೆ ಡಿಸೈನ್ ಕ್ರಾಸ್ ಬರೋ ಚಾನ್ಸ್ ಇರುತ್ತೆ, ಹಾಗಾಗಿ ನೋಡ್ಕೊಂಡು ಮಾಡಿ. ನಂತರ ಇದ್ರ ಮೇಲೆ ಸ್ವಲ್ಪ ಈ ರೀತಿ ಟ್ಯಾಪ್ ಮಾಡಿದ್ವಿ ಅಂದರೆ ನಾವೇನು ಹಾಕಿರೋ ಮಾರ್ಕು ಎರಡು ಸೈಡ್ ಕೂಡ ಬಂದಿರುತ್ತೆ. ಅದು ನೋಡಿ ಈ ರೀತಿಯಾಗಿ ಬಂದಿದೆ. ಇದ್ರ ಮೇಲೇ ಬೇಕಿದ್ರೆ ನಿಮಗೆ ಕಾಣಿಸ್ತಾ ಇದೆ ಅಂದರೆ ಪರವಾಗಿಲ್ಲ, ಏನು ಕಾಣಿಸ್ತಾ ಇಲ್ಲ ಅಂತ ಅನ್ಸಿದ್ರೆ ನನಗೆ ಕಾಣಿಸುತ್ತೆ. ಓವರಾಗಿ ಮಾರ್ಕ್ ಮಾಡಿದ್ರೆ ಬ್ಲೌಸ್ ಎಲ್ಲ ಬರೀ ಮಾರ್ಕರ್ದೇ ಕಲರ್ ಆಗಿಬಿಡುತ್ತೆ, ಪಿಂಕ್ ಹೋಗಿ ಬ್ಲೂ ಆಗಿಬಿಡುತ್ತೆ. ಹಾಗಾಗಿ ನಾನು ಹಾಕ್ತಾ ಇಲ್ಲ, ನನಗಿದು ಇಷ್ಟು ಸಾಕು, ಕಾಣಿಸ್ತಾ ಇದೆ ನೋಡಿ ಇಷ್ಟು. ಇದಾಗಿರೋದನ್ನು ನಾವೇನು ಮಾಡ್ಬೇಕೀಗ, ಈ ರೀತಿ ಹಿಡಿಬೇಕು ಇದನ್ನು ನೋಡಿ. ಫುಲ್ಲು ಝೀರೋ ಎಂಡಿಗೆ ಕಿನಾರಿ ಸ್ಟಿಚ್ ಏನು ಹೇಳ್ತೀವಿ, ಫುಲ್ಲು ಎಂಡಿಗೆ ಹಾಕಬೇಕಾಗುತ್ತೆ. ಇದು ಏನು ಮಾರ್ಕ್ ಹಾಕಿದೀವೋ ಅದ್ರ ಮೇಲೇನೆ ಕರೆಕ್ಟಾಗಿ ನೋಡಿ. ಫುಲ್ಲು ಮತ್ತೆ ಹಾಗಂತ ಕೊನೆಗೆ ಹಾಕಬೇಕು ಅಂತ ಫುಲ್ಲು ಡೌನಿಂಗ್ ಎಲ್ಲ ಬರಕ್ಕೆ ಹೋಗ್ಬಾರ್ದು ನೋಡಿ. ಈ ರೀತಿಯಾಗಿ ಹಿಡಿಬೇಕು ಇದನ್ನು ಈ ರೀತಿ. ನಂತರ ಅದೇ ಥರ ಈ ಕಡೆನೂ ಕೂಡ ನಾನು ಇದೇ ಥರನೇ ಹಾಕ್ಕೊತೀನಿ ನೋಡಿ. ಈ ಥರ ಈ ಸೈಡ್ಗೆ ಹಾಕ್ಕೊಂಡಿದ್ದೀನಿ ನಾನು. ಈಗ ನೆಕ್ಸ್ಟ್ ಈ ಸೈಡ್ ಕೂಡ ಇದೇ ರೀತಿ ಎರಡು ಸ್ಟಿಚ್ನ ಹಾಕ್ಕೋಬೇಕು.
ನೋಡಿ, ಈ ರೀತಿಯಾಗಿ ಬೆನ್ನಲ್ಲಿ ನಮಗೆ ಈ ಥರ ಡಿಸೈನ್ ಅನ್ನೋದು ಬರುತ್ತೆ. ಇದು ಹಾಕ್ಕೊಂಡಾಗ ಎಷ್ಟು ನೀಟಾಗಿ ಕಾಣಿಸುತ್ತೆ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಈ ಡಿಸೈನ್. ಈಗ ನಾನು ಬ್ಯಾಕಲ್ಲಿ ಫುಲ್ಲು ಇದನ್ನು ಈ ಡಿಸೈನ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಈಗ ನಾನು ಅರ್ಧ ಇಂಚಿಗೆ ಏನಿದೆ ಅದನ್ನು ಡಾಟ್ಸ್ನ ಹಿಡಿತಾ ಇದ್ದೀನಿ ನಾನು. ಈ ಥರ ಡಿಸೈನ್ಸ್ ಎಲ್ಲ ಬಂದಾಗ ನೀವು ಆದಷ್ಟು ಡಾಟ್ಸ್ನ ನೋಡ್ಕೊಂಡು ಹಿಡಿಬೇಕಾಗುತ್ತೆ, ಡಿಸೈನ್ಗಿಂತ ಮೇಲಕ್ಕೆ ಹೋಗಬಾರ್ದು. ನಾನೀಗ ಇದಕ್ಕೆ ಬೆನ್ಪಟ್ಟಿನೂ ಕೂಡ ಅಟ್ಯಾಚ್ ಮಾಡ್ಕೊಂಡು ಬಿಡ್ತೀನಿ. ಬೆನ್ಪಟ್ಟಿ ಅಟ್ಯಾಚ್ ಮಾಡೋದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ನೋಡಿ, ನಾನು ಬೆನ್ಪಟ್ಟಿನ ಅಟ್ಯಾಚ್ ಮಾಡ್ಕೊತೀನಿ. ಬೆನ್ಪಟ್ಟಿ ಕೂಡ ನಾನು ಅಟ್ಯಾಚ್ ಮಾಡಿದ್ದೀನಿ. ಇದಕ್ಕೆ ಆಮೇಲೆ ಹೆಮ್ಮಿಂಗ್ ಹಾಕ್ಕೊಂಡು ಈ ಸ್ಟಿಚ್ನ ನಾವು ಬಿಚ್ಕೋಬೇಕಾಗುತ್ತೆ. ಈಗ ನಾನು ಇದು ಎಲ್ಲ ರೆಡಿ ಆದಮೇಲೆ ಈಗ ಇದು ಏನಿದೆ ಈ ನೆಕ್ಕನ್ನ ಇದನ್ನು ರೆಡಿ ಮಾಡ್ಕೊತೀನಿ. ನೋಡಿ, ಇದನ್ನು ನಾನು ನೆಕ್ಕನ್ನ ರೆಡಿ ಮಾಡ್ಕೊತೀನಿ. ಇದು ಸೀದಾ ಇದೆ, ಇದ್ರ ಮೇಲೆ ಉಲ್ಟಾ ಅಂದರೆ ಸೀದಾ ಕೆಳಗಡೆ ಮಾಡಿಕೊಂಡು ಇದಕ್ಕೆ ಕರೆಕ್ಟಾಗಿ ಈ ರೀತಿ ಸ್ಟಿಚ್ನ ಹಾಕ್ಕೊತೀನಿ. ಈ ಪಾಯಿಂಟ್ ಬರೋ ಕಡೆ ಸೂಜಿ ಬಟ್ಟೆಯಲ್ಲಿ ಬಿಟ್ಟು ಈ ರೀತಿ ಮತ್ತೆ ತಿರುಗಿಸ್ಕೋಬೇಕು. ಇದೇನು ಎಕ್ಸ್ಟ್ರಾ ಇದೆ ಇದನ್ನು ಕಟ್ ಮಾಡ್ಕೊತೀನಿ ನಾನು. ಇದಕ್ಕೆ ಇಲ್ಲಿ ಮಾತ್ರ ನಾವು ನ್ಯಾಚನ್ನ ಹಾಕ್ಕೋಬೇಕು, ಎಲ್ಲ ಕಡೆ ಯಾವುದೇ ಕಾರಣಕ್ಕೂ ನ್ಯಾಚ್ ಹಾಕ್ಬಾರ್ದು. ಈ ಥರ ಡಿಸೈನ್ ಬಂದಾಗೆಲ್ಲ ನಾವೆಲ್ಲ ಇಲ್ಲೆಲ್ಲ ಹಾಕ್ಬಿಟ್ವಿ ಅಂದರೆ ಏನಾಗುತ್ತೆ, ಇದು ಕರೆಕ್ಟ್ ಈ ರೀತಿ ಸ್ಟ್ರೈಟ್ ಆಗಿರೋಂಥ ನೆಕ್ ರೆಡಿ ಆಗಲ್ಲ. ಇಲ್ಲೆಲ್ಲ ನಾವು ನ್ಯಾಚ್ ಹಾಕಿದ್ರೆ ಏನಾಗುತ್ತೆ, ಇದೆಲ್ಲ ಲೂಸ್ ಲೂಸ್ ಬಂದ್ಬಿಡುತ್ತೆ. ಇದು ಈ ಥರ ನೆಕ್ ಅಥವಾ ಸ್ಕ್ವೇರ್ ನೆಕ್ ಈ ಥರ ವಿ ಶೇಪಲ್ಲಿ ಬರುವಂಥದ್ದಕ್ಕೆಲ್ಲ ನಾವು ಪಾಯಿಂಟ್ ಅಂದರೆ ಏನು, ಈ ಏನು ಇದು ನೀಡಲ್ ಸ್ಟಾಪ್ ಮಾಡಿರ್ತೀವಿ, ಇಲ್ಲಿ ಮಾತ್ರ ನ್ಯಾಚ್ ಹೊಡಿಬೇಕು, ಬೇರೆ ಎಲ್ಲೂ ನ್ಯಾಚ್ ಹೊಡಿಯೋಕ್ಕೆ ಹೋಗ್ಬಾರ್ದು ಅದಕ್ಕೆ. ನೋಡಿ, ಈಗ ಇದನ್ನು ಈ ರೀತಿ ತಿರುಗಿಸ್ಕೊಂಡು ಇದರಲ್ಲಿ ಮೇಲೊಲಿಗೆ ಹಾಕ್ಕೊತೀನಿ.
ನೋಡಿ, ಈ ರೀತಿ ಇಲ್ಲಿ ಬೇಕಿದ್ರೆ ನೀವು ಪೈಪಿಂಗು ಮಾಡ್ಕೋಬೋದು, ಈ ರೀತಿ ಕೂಡ ಮಾಡ್ಕೋಬೋದು. ಈ ಥರ ಮಾಡಿಕೊಂಡು ಇದ್ರ ಮೇಲೆ ನಾವು ಲೇಸ್ ಅಟ್ಯಾಚ್ ಕೂಡ ಮಾಡ್ಕೋಬೋದು. ಆನಂತರ ಇದು ಒಳಗಡೆ ಏನಿದೆ ಇದನ್ನು ತಿರುಗಿಸಿ ಇನ್ನೊಂದು ಸ್ಟಿಚ್ ಹಾಕಿ ಹೆಮ್ಮಿಂಗ್ ಮಾಡ್ಕೋಬೇಕು. ನಾನು ಅದನ್ನು ಫೈನಲ್ ಆಮೇಲೆ ಲಾಸ್ಟಲ್ಲಿ ಮಾಡ್ಕೊತೀನಿ ಅದನ್ನು. ಈಗ ಏನಿದೆ ಇದನ್ನು ಈ ರೀತಿ ಕಟ್ ಮಾಡ್ಕೋಬೇಕು ಇದನ್ನು. ಈಗ ಇದು ಒಂದು ಭಾಗ ರೆಡಿಯಾಗಿದೆ ನಮಗೆ. ನೋಡಿ, ಈ ರೀತಿಯಾಗಿ ಒಂದು ರೆಡಿಯಾಗಿದೆ. ಇನ್ನೂ ಒಂದು ಪೀಸ್ನ ಈಗ ಇಲ್ಲಿ ರೆಡಿ ಮಾಡ್ಕೊತೀನಿ ನಾನು. ಅಂದರೆ ನೋಡಿ, ಇದು ಈ ಥರನೇ ಹಾಕ್ಕೋಬೇಕು ನಾವು. ನಾವೇನಾದರೂ ಇದನ್ನು ಒಂದೇ ಸೈಡ್ ಹಾಕ್ಕೊಂಡ್ವಿ ಅಂದರೆ ಒಂದೇ ಸೈಡ್ ಹೋಗ್ತಾ ಇರುತ್ತೆ. ಈ ರೀತಿನೇ ಹಾಕ್ಕೊಂಡು ಇದಕ್ಕೆ ಪೈಪಿಂಗ್ ಮಾಡ್ಕೊಳ್ಳೋಣ. ಪೈಪಿಂಗು ನಾನು ಆಲ್ರೆಡಿ ನಿನ್ನೆ ವಿಡಿಯೋದಲ್ಲಿ ನಿಮಗೆ ಯಾವ ರೀತಿ ಪೈಪಿಂಗ್ ನೀಟಾಗಿ ಮಾಡೋದು ಅನ್ನೋದನ್ನು ಹೇಳ್ಕೊಟ್ಟಿದ್ದೀನಿ. ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ, ಐ ಕಾರ್ಡಲ್ಲಿ ಹಾಕಿರ್ತೀನಿ, ಆ ವಿಡಿಯೋನ ನೋಡಿ. ನೋಡಿ, ಈ ರೀತಿ. ನೋಡಿ, ಇದೇ ರೀತಿ ಇದು ಕೂಡ ಅಪೋಸಿಟ್ ಬರೋ ಹಾಗೆ ಒಂದು ಲೆಫ್ಟ್ಗೆ ಒಂದು ರೈಟ್ಗೆ ಬರಬೇಕು. ಇದಕ್ಕೂ ಕೂಡ ನಾನೀಗ ಇದೇ ರೀತಿ ಪೈಪಿಂಗ್ನ ಮಾಡ್ಕೊತೀನಿ. ಇದಕ್ಕೆ ನೀವು ಪೈಪಿಂಗ್ ಮಾಡಬೇಕಾದ್ರೆ ಸೀರೆದು ಬಟ್ಟೆ ತೊಗೊಂಡು ಪೈಪಿಂಗ್ ಮಾಡಿದಾಗ ನಿಮಗೆ ಆಪೋಸಿಟ್ ಆಗಿ ನೀಟಾಗಿ ಡಿಸೈನ್ ಕಾಣಿಸುತ್ತೆ. ಸೀರೆದು ಮಾಡ್ಬೋದು, ಇಲ್ಲ ಅದಕ್ಕೆ ಮ್ಯಾಚಿಂಗ್ ಆಗೋದು ಯಾವುದಾದ್ರೂ ಒಂದು ಪೀಸು ಅಥವಾ ಗೋಲ್ಡ್ ಕಲರು ಈ ಥರದ್ರಲ್ಲಿ ನೀವು ಪೈಪಿಂಗ್ನ ಮಾಡ್ಕೋಬೋದು. ಈ ಥರ ಡಿಸೈನಿಗೆ ಸೇಮ್ ಅದೇ ಕಲರು ಪೈಪಿಂಗ್ ಮಾಡಿದ್ರಿ ಅಂದರೆ ಈ ಡಿಸೈನ್ ಅಷ್ಟು ಲುಕ್ ಎದ್ದು ಕಾಣಿಸಲ್ಲ. ಇದು ಆದಷ್ಟು ಆಪೋಸಿಟ್ಟಲ್ಲಿ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಫ್ರೆಂಡ್ಸ್, ನಾನು ನಿನ್ನೆ ವಿಡಿಯೋದಲ್ಲಿ ನಿಮಗೆ ಪೈಪಿಂಗ್ ಬಗ್ಗೆ ಹೇಳ್ಕೊಟ್ಟಿರೋದು. ನಾವು ಯಾವುದೇ ಡಿಸೈನ್ ಮಾಡಬೇಕಾದ್ರೂ ಪೈಪಿಂಗ್ ಇಲ್ಲದೆ ಯಾವ ಬ್ಲೌಸು ಫಿನಿಶಿಂಗ್ ಆಗಲ್ಲ. ಹಾಗಾಗಿ ಪೈಪಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟು ಡಿಸೈನ್ ಬ್ಲೌಸ್ ಕಲಿಯುವಾಗ. ನೋಡಿ, ಈಗ ಇದು ಈ ಥರ ಇದೆ. ಇದನ್ನು ನಾವು ಈಗ ನಾನು ಹಾಫ್ ಇಂಚ್ ಎದಕ್ಕೆ ಎಕ್ಸ್ಟ್ರಾ ತೊಗೋಬೇಕು ಅಂತ ಹೇಳಿದೆ ಅಂದರೆ, ನೋಡಿ ಈಗ ಈ ಹಾಫ್ ಇಂಚ್ ಏನಿದೆ ಇದನ್ನು ಇಲ್ಲಿ ಬಿಟ್ಟು ಈ ರೀತಿ ಹಾಫ್ ಇಂಚಿಗೆ ಬಿಟ್ಟು ಈ ರೀತಿ ಇದನ್ನು ಇಲ್ಲಿ ಸ್ಟಿಚ್ನ ಹಾಕ್ಕೊತೀನಿ ನಾನು.
ನೀವೇನಾದರೂ ಇಲ್ಲಿ ಲೇಸ್ ಅಟ್ಯಾಚ್ ಮಾಡ್ತೀನಿ ಅನ್ನೋ ಹಾಗಿದ್ರೆ ಫಸ್ಟೇ ಲೇಸ್ ಅಟ್ಯಾಚ್ ಮಾಡಿ ಆಮೇಲೆ ಈ ಪೀಸ್ನ ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಎರಡು ಕಡೆ ಬಟ್ಟೆ ನೀಟಾಗಿ ಇಟ್ಕೊಂಡು ಯಾವುದೇ ಪೀಸ್ ಜಾಸ್ತಿ ಎಳಿದಿರಾ ಅಥವಾ ಲೂಸ್ ಬಿಡ್ದಿರಾ ನೋಡಿಕೊಂಡು ಈ ರೀತಿ ಸ್ಟಿಚ್ನ ಹಾಕ್ಕೋಬೇಕಾಗತ್ತೆ. ಇದನ್ನಷ್ಟೇ ಈಗ ಈ ಕಡೆ ಸೈಡಿಗೆ ಇದನ್ನು ಅಟ್ಯಾಚ್ ಮಾಡ್ಕೊತೀನಿ ನಾನು. ನೋಡಿ, ಅರ್ಧ ಇಂಚು ಬಿಟ್ಟು ಇದ್ರ ಮೇಲೆ ಹೊಲಿಗೆ ಹಾಕ್ಕೋಬೇಕು. ಈ ಪೈಪಿಂಗ್ ಏನಿದೆ ಇದ್ರ ಪಕ್ಕಕ್ಕೆ ನಾವು ಸ್ಟಿಚ್ನ ಹಾಕ್ಕೋಬೇಕು. ಯಾರಾದರೂ ನಮಗೆ ಲೇಸ್ ಬೇಡ, ಹಾಗೇನೆ ಡಿಸೈನ್ ಬ್ಲೌಸು ಸ್ಟಿಚ್ ಮಾಡಿ ಅಂದಾಗ ನೀವು ಈ ಡಿಸೈನ್ನ ಟ್ರೈ ಮಾಡ್ಬೋದು. ಯಾಕೆಂದರೆ ಲೇಸ್ ಅಟ್ಯಾಚ್ ಮಾಡಿದಾಗ ಏನಾಗುತ್ತೆ, ಸ್ವಲ್ಪ ದಿನಕ್ಕೆ ಅದೆಲ್ಲ ಕಲರ್ ಶೇಡಾಗಿ ಬ್ಲೌಸ್ ಎಲ್ಲ ಹಳೇದು ಆದಂಗೆ ಆಗ್ಬಿಟ್ಟಿರುತ್ತೆ. ಆ ಥರ ಆಗಬಾರ್ದು ಅಂದರೆ ಈ ಥರ ಡಿಸೈನ್ನ ನೀವು ರೆಡಿ ಮಾಡಿದಾಗ ಫ್ರೆಂಡ್ಸ್ ಖಂಡಿತ ಇಷ್ಟ ಆಗುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಇದು ಡಿಸೈನ್ ಕೂಡ. ತುಂಬಾ ಸಿಂಪಲ್, ಬಿಗಿನರ್ಸ್ ಆರಾಮಾಗಿ ನೀವು ಸ್ಟಿಚ್ಚನ್ನ ಮಾಡ್ಬೋದು. ಹೇಗೆ ಅನಿಸ್ತು ಅಂತ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದೇ ಥರ ಬ್ಲೌಸ್ದು ಡಿಸೈನ್ ಬೇಕಿತ್ತು ಅಂದರೆ ಆದಷ್ಟು ಅದಕ್ಕೂ ಕೂಡ ನೀವು ಕಮೆಂಟ್ ಮಾಡಿದರೆ ನಾನು ನೆಕ್ಸ್ಟ್ ನಿಮಗೆ ಪ್ಲೇನ್ ಬ್ಲೌಸಲ್ಲೇ ಇನ್ನೂ ಯಾವ ಥರ ಎಲ್ಲ ಡಿಸೈನ್ ಮಾಡ್ಬೋದು ಅನ್ನೋದನ್ನು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.